ನಮಸ್ಕಾರ. ಇವತ್ತು ನಾವು ಒಂದು ಬಹಳ ಮುಖ್ಯವಾದ ಮತ್ತೆ ಪದೇ ಪದೇ ಸುದ್ದಿಯಲ್ಲಿರೋ ವಿಷಯದ ಬಗ್ಗೆ ಆಳವಾಗಿ ಮಾತಾಡೋಣ. ಅದೇ ಭಾರತದ ಪಕ್ಷಾಂತರ ನಿಷೇಧ ಕಾಯ್ದೆ. ರಾಜಕೀಯದಲ್ಲಿ ಸ್ವಲ್ಪ ಆಸಕ್ತಿ ಇರೋ ಯಾರಿಗೇ ಆಗಲಿ ಈ ಕಾನೂನಿನ ಹೆಸರು ಕೇಳಿರ್ತಾರೆ ಅಲ್ವಾ? ಹಾ, ಈ ವಿಷಯವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ನಾವು ಮುಖ್ಯವಾಗಿ ವಿಕಿಪೀಡಿಯಾ ಲೇಖನಗಳು ಮತ್ತೆ ಬೇರೆ ಕಡೆ ಸಿಗೋ ಸಾರ್ವಜನಿಕ ಮಾಹಿತಿಯನ್ನೇ ಆಧಾರವಾಗಿಟ್ಕೊಂಡಿದ್ದೀವಿ. ನಮ್ಮ ಗುರಿ ಏನು ಅಂದ್ರೆ, ಈ ಕಾನೂನು ಯಾಕೆ ಬಂತು, ಅದರ ಹಿನ್ನೆಲೆ ಏನು, ಇದರಲ್ಲಿರೋ ಮುಖ್ಯ ನಿಯಮಗಳು, ಆಮೇಲೆ ಕಾಲಕ್ರಮೇಣ ಆದ ಬದಲಾವಣೆಗಳು, ಮತ್ತೆ ಮುಖ್ಯವಾಗಿ ಇದರ ಪರಿಣಾಮ ಏನು, ಇದನ್ನೆಲ್ಲ ಸ್ವಲ್ಪ ಸರಳವಾಗಿ ಸ್ಪಷ್ಟವಾಗಿ ನೋಡೋಣ. ಶುರು ಮಾಡೋಕ್ ಮುಂಚೆ ನನಗೆ ಒಂದು ಪ್ರಶ್ನೆ ಬರ್ತಾ ಇದೆ. ಶಾಸಕರು ಒಂದು ಪಾರ್ಟಿಯಿಂದ ಇನ್ನೊಂದಕ್ಕೆ ಹೋಗೋದನ್ನ ತಡೆಯೋಕೆ ಒಂದು ಕಾನೂನೇ ಬೇಕಾಯ್ತಾ? ಆ ಪ್ರಸಿದ್ಧ ಏನದು ಆಯಾರಾಮ್ ಗಯಾರಾಮ್ ಅನ್ನೋ ಮಾತು, ಅದು ಹೇಗಷ್ಟು ಫೇಮಸ್ ಆಯಿತು? ಸರಿ, ಇದರ ಹಿಂದಿನ ಕಥೆ, ರಾಜಕೀಯ, ಕಾನೂನು ಎಲ್ಲವನ್ನೂ ಸ್ವಲ್ಪ ಕೆದುಕೊಳ್ಳೋಣ, ಆಯ್ತಾ? ಹಾಗಾದ್ರೆ ಈ ಕಾನೂನು ಬರೋಕ್ ಮುಂಚೆ, ಅಂದ್ರೆ 1985ಕ್ಕಿಂತ ಹಿಂದೆ ಹೇಗಿತ್ತು ಪರಿಸ್ಥಿತಿ? ಆಗ ಸಂವಿಧಾನದಲ್ಲಿ ರಾಜಕೀಯ ಪಕ್ಷ ಅನ್ನೋ ಪದಕ್ಕೆ ಒಂದು ಅಧಿಕೃತ ಮಾನ್ಯತೆ ಇರಲಿಲ್ಲ ಅಂತಾರಲ್ಲ, ನಿಜನಾ?
ಹೌದು, ನೀವ್ ಹೇಳಿದ್ದು ಸರಿ. ಆಗಿನ ಪರಿಸ್ಥಿತಿ ಹಾಗಿತ್ತು. ಶಾಸಕರು ಒಂದೇ ಪಕ್ಷಕ್ಕೆ ಬದ್ಧರಾಗಿರೋದು ಕಡಿಮೆ ಇತ್ತು. ಇದು ನೇರವಾಗಿ ರಾಜಕೀಯ ಅಸ್ಥಿರತೆಗೆ ಕಾರಣವಾಗ್ತಾ ಇತ್ತು. ಒಂದು ಅಂದಾಜು ಇದೆ ನೋಡಿ, 1967ರಿಂದ 1981ರ ಮಧ್ಯದಲ್ಲಿ ಸುಮಾರು 4000 MLA ಎಂಪಿಗಳಲ್ಲಿ ಅರ್ಧಕ್ಕರ್ಧ ಜನ, ಅಂದ್ರೆ ಸುಮಾರು 2000 ಜನ ತಮ್ಮ ಮೂಲ ಪಕ್ಷಗಳನ್ನ ಬಿಟ್ಟು ಬೇರೆ ಪಕ್ಷಕ್ಕೆ ಹೋದ್ರು ಅಥವಾ ಸ್ವತಂತ್ರರಾದ್ರು ಅಂತ.
ಅಬ್ಬಾ, 2000 ಜನನ?
ಹೌದು, ಇದು ದೇಶದ ರಾಜಕೀಯದಲ್ಲೇ ಒಂದು ದೊಡ್ಡ ಗೊಂದಲವನ್ನೇ ಸೃಷ್ಟಿ ಮಾಡಿತ್ತು.
ಆ ಆಯಾರಾಮ್ ಗಾಯಾರಾಮ್ ಘಟನೆ ಇದಕ್ಕೊಂದು ಸಿಂಬಲ್ ಥರ ಆಯ್ತಲ್ಲ?
ಖಂಡಿತವಾಗಿಯೂ. 1967ರಲ್ಲಿ ಹರಿಯಾಣದ ಶಾಸಕ ಗಯಾಲಾಲ್ ಅಂತ ಅವರು ಒಂದೇ ದಿನದಲ್ಲಿ 3 ಸಾರಿ ಪಕ್ಷ ಬದಲಾಯಿಸಿದ್ರು.
ಒಂದೇ ದಿನದಲ್ಲಿ 3 ಸಾರಿನಾ?
ಹೌದು. ಬೆಳಿಗ್ಗೆ ಕಾಂಗ್ರೆಸ್ನಿಂದ ಜನತಾ ಪಕ್ಷಕ್ಕೆ, ಮಧ್ಯಾಹ್ನ ವಾಪಸ್ ಕಾಂಗ್ರೆಸ್ಗೆ, ಸಂಜೆ ಮತ್ತೆ ಜನತಾ ಪಕ್ಷಕ್ಕೆ. ಇದು ಕೇಳೋಕ್ ತಮಾಷೆ ಅನ್ಸಿದ್ರೂ ಆಗಿನ ರಾಜಕೀಯ ಸ್ಥಿತಿ ಎಷ್ಟು ಗಂಭೀರವಾಗಿತ್ತು ಅನ್ನೋದನ್ನ ತೋರ್ಸುತ್ತೆ. ಆಯಾರಾಮ್ ಗಯಾರಾಮ್ ಅನ್ನೋ ಮಾತು ಅಲ್ಲಿಂದಲೇ ಹುಟ್ಟಿಕೊಂಡಿದ್ದು. ಅದರಲ್ಲೂ 1960ರ ದಶಕದಲ್ಲಿ ರಾಜ್ಯಗಳಲ್ಲಿ ಸಮ್ಮಿಶ್ರ ಸರ್ಕಾರಗಳು, ಅಂದ್ರೆ ಕೋಲಿಷನ್ ಪಾಲಿಟಿಕ್ಸ್ ಶುರುವಾದಾಗಂತೂ ಅಧಿಕಾರಕ್ಕೋಸ್ಕರ, ಮಂತ್ರಿ ಸ್ಥಾನಕ್ಕೋಸ್ಕರ ಪಕ್ಷಾಂತರ ಮಾಡೋದು.
ಅದು ತುಂಬಾ ಜಾಸ್ತಿ ಆಯಿತು.
ಅಂದ್ರೆ ಇದೇನು ಹೊಸ ಸಮಸ್ಯೆ ಅಲ್ಲ. ಇದನ್ನ ಕಂಟ್ರೋಲ್ ಮಾಡೋಕೆ ಮೊದಲೇ ಪ್ರಯತ್ನ ಆಗಿತ್ತಾ?
ಹೌದು, ಪ್ರಯತ್ನಗಳು ನಡೆದಿದ್ದುವು. 1967ರಲ್ಲೇ ಆಗಿನ ಗೃಹ ಸಚಿವ YB Chavan ಇದ್ರಲ್ಲ, ಅವರ ನೇತೃತ್ವದಲ್ಲಿ ಒಂದು ಸಮಿತಿ ಮಾಡಿದರು.
ಆ ಸಮಿತಿ 1968ರಲ್ಲಿ ಒಂದು ವರದಿ ಕೊಟ್ಟು ಪಕ್ಷಾಂತರ ತಡೆಯೋಕೆ ಕಾನೂನು ತರಬೇಕು ಅಂತ ಹೇಳಿದ್ರು. ಒಂದು ಬಿಲ್ ಕೂಡ ಮಂಡಿಸಿದ್ರು. ಆದರೆ ಲೋಕಸಭೆ ಡಿಸಾಲ್ವ್ ಆದ ಕಾರಣ ಅದು ಪಾಸ್ ಆಗ್ಲಿಲ್ಲ.
ಓ ಹಾಗಾ. ಆಮೇಲೆ ಪರಿಸ್ಥಿತಿ ಇನ್ನೂ ಕೆಟ್ಟಿತ್ತಾ? ಹೌದು, 1977-79ರ ಸಮಯ ಇದೆಯಲ್ಲ, ಅದು ಬಹಳ ಮುಖ್ಯ. ಮೊರಾರ್ಜಿ ದೇಸಾಯಿ ಅವರ ನೇತೃತ್ವದಲ್ಲಿ ಮೊದಲ ಕಾಂಗ್ರೆಸ್ಸೇತರ ಕೇಂದ್ರ ಸರ್ಕಾರ ಬಂತು. ಆದ್ರೆ 76 ಜನ ಸಂಸದರು ಪಕ್ಷಾಂತರ ಮಾಡಿದ್ರಿಂದ ಆ ಸರ್ಕಾರ ಬಿದ್ದೋಯ್ತು.
76 ಜನ!
ಹೌದು. ಇದು ಇಡೀ ದೇಶಕ್ಕೆ ರಾಜಕೀಯ ಅಸ್ಥಿರತೆಯ ಪರಿಣಾಮ ಏನು ಅಂತ ಮತ್ತೆ ತೋರಿಸ್ಕೊಡ್ತು. ಆಮೇಲೆ 1984ರಲ್ಲಿ ರಾಜೀವ್ ಗಾಂಧಿಯವರು ದೊಡ್ಡ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದಾಗ ಈ ಸಮಸ್ಯೆಗೆ ಒಂದು ಶಾಶ್ವತ ಪರಿಹಾರ ಬೇಕೇ ಬೇಕು ಅಂತ ಗಟ್ಟಿಯಾದ ನಿರ್ಧಾರ ತಗೊಂಡ್ರು.
ಅದರ ಫಲಿತಾಂಶವೇ ಸಂವಿಧಾನದ 52ನೇ ತಿದ್ದುಪಡಿ ಅಲ್ವಾ?
ಕರೆಕ್ಟ್. ರಾಜೀವ್ ಗಾಂಧಿ ಸರ್ಕಾರ ತುಂಬಾ ಬೇಗ ಕೆಲಸ ಮಾಡ್ತು. ಜಾನ್ವರಿ 1985ರಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆ ಎರಡರಲ್ಲೂ ಈ ತಿದ್ದುಪಡಿ ಮಸೂದೆ ಆಲ್ಮೋಸ್ಟ್ ಸರ್ವಾನುಮತದಿಂದ ಪಾಸಾಯಿತು. ಫೆಬ್ರವರಿ 15, 1985ಕ್ಕೆ ರಾಷ್ಟ್ರಪತಿಗಳ ಸಹಿಯಾಯಿತು. ಮಾರ್ಚ್ 18, 1985ರಿಂದ ಕಾನೂನು ಜಾರಿಗೆ ಬಂತು. ಇದೇ ಟೈಮಲ್ಲಿ ಸಂವಿಧಾನಕ್ಕೆ 10ನೇ ಶೆಡ್ಯೂಲ್, ಅಂದ್ರೆ 10ನೇ ಅನುಸೂಚಿಯನ್ನ ಸೇರ್ಸಿದ್ರು. ಮತ್ತೆ ಮುಖ್ಯವಾಗಿ ಇದೇ ಮೊದಲ ಬಾರಿಗೆ ರಾಜಕೀಯ ಪಕ್ಷ ಅನ್ನೋ ಪದಕ್ಕೆ ಸಂವಿಧಾನದಲ್ಲಿ ಅಧಿಕೃತ ಮಾನ್ಯತೆ ಸಿಕ್ಕಿದ್ದು ಕೂಡ ಇದೇ ತಿದ್ದುಪಡಿಯಿಂದ.
ಸರಿ, ಈಗ ಈ ಕಾನೂನಿನ ಮುಖ್ಯ ಉದ್ದೇಶಗಳು ಏನು ಅಂತ ಸ್ವಲ್ಪ ಸ್ಪಷ್ಟವಾಗಿ ನೋಡೋಣ. ಯಾಕೆ ಇದನ್ನ ತಂದ್ರು?
ಮುಖ್ಯವಾಗಿ ಮೂರು ಕಾರಣಗಳಿದ್ವು. ಒಂದು, ರಾಜಕೀಯ ಭ್ರಷ್ಟಾಚಾರ ತಡೆಯೋದು. ಅಂದ್ರೆ ದುಡ್ಡು ಅಥವಾ ಅಧಿಕಾರದ ಆಸೆಗಾಗಿ ಶಾಸಕರು ತಮ್ಮ ಪಾರ್ಟಿ ಬಿಡೋದನ್ನ ಭ್ರಷ್ಟಾಚಾರ ಅಂತಾನೇ ನೋಡಿದ್ರು. ಎರಡು, ಸರ್ಕಾರಗಳಿಗೆ ಸ್ಥಿರತೆ ತರೋದು. ಹೀಗೆ ಶಾಸಕರು ಪದೇ ಪದೇ ಪಾರ್ಟಿ ಬದಲಾಯಿಸ್ತಾ ಇದ್ಲೆ ಸರ್ಕಾರಗಳು ಉಳಿಯಲ್ಲ. ಸ್ಥಿರ ಸರ್ಕಾರ ಇದ್ರೆ ತಾನೇ ಪ್ರಜಾಪ್ರಭುತ್ವ ಗಟ್ಟಿಯಾಗೋದು. ಮೂರನೇದಾಗಿ, ಶಾಸಕರು ತಾವು ಗೆದ್ದು ಬಂದ ಪಕ್ಷಕ್ಕೆ ಮತ್ತೆ ತಮಗೆ ವೋಟ್ ಹಾಕಿದ ಜನರಿಗೆ ಹೆಚ್ಚು ಜವಾಬ್ದಾರಿಯಿಂದ, ನಿಷ್ಠೆಯಿಂದ ಇರಬೇಕು ಅನ್ನೋದನ್ನ ಖಚಿತಪಡಿಸೋದು.
ಅಂದ್ರೆ ಎಲೆಕ್ಷನ್ ಗೆದ್ಮೇಲೆ ಪರ್ಸನಲ್ ಲಾಭಕ್ಕೋಸ್ಕರ ಜನರ ತೀರ್ಪನ್ನ, ಪಕ್ಷದ ವೇದಿಕೆಯನ್ನ ಮರಿಬಾರ್ದು ಅನ್ನೋದು ಮುಖ್ಯ ಉದ್ದೇಶ.
ಹೌದು. ಆಗ್ಲೇ YB Chavan ಸಮಿತಿ ಹೇಳಿತ್ತು ನೋಡಿ, ಈ ಥರ ಅನೈತಿಕ ಕಾರಣಗಳಿಗೆ ಪಕ್ಷಾಂತರ ಮಾಡೋರನ್ನ ಸದನದಿಂದ ತೆಗೆದು ಹಾಕೋದಷ್ಟೇ ಅಲ್ಲ, ಮುಂದಿನ ಎಲೆಕ್ಷನ್ಗೆ ನಿಲ್ದ ಹಾಗೆ ಬ್ಯಾನ್ ಮಾಡ್ಬೇಕು ಅಂತಾನೂ ಶಿಫಾರಸ್ ಮಾಡಿದ್ರು. ಅಂದ್ರೆ ಇದಕ್ಕೆ ಕಠಿಣ ಶಿಕ್ಷೆ ಇರಬೇಕು ಅನ್ನೋ ಅಭಿಪ್ರಾಯ ಮೊದ್ಲಿಂದನೂ ಇತ್ತು.
ಓಕೆ ಓಕೆ ಈಗ ಕಾನೂನಿನ ಮುಖ್ಯ ಅಂಶಗಳ ಕಡೆ ಬರೋಣ.
10ನೇ ಅನುಸೂಚಿ, ಅದರಲ್ಲಿ 8 ಪ್ಯಾರಾಗಳಿವೆ ಅಂತಾರೆ. ಅದರಲ್ಲಿ ಮುಖ್ಯವಾದವು ಯಾವುವು?
ಹೌದು, ಈ 10ನೇ ಅನುಸೂಚಿಯೇ ಈ ಕಾನೂನಿನ ಫ್ರೇಮ್ವರ್ಕ್. ಮುಖ್ಯವಾದ ಪ್ಯಾರಾಗಳನ್ನ ನೋಡೋಣ. ಮೊದಲನೇದು ಪ್ಯಾರಾ 2. ಇದು ಬಹಳ ಮುಖ್ಯ, ಇದೇ ಕಾನೂನಿನ ತಿರುಳು ಅಂತ ಹೇಳ್ಬೋದು. ಯಾವ ಸಂದರ್ಭಗಳಲ್ಲಿ ಶಾಸಕರು ಅನರ್ಹರಾಗ್ತಾರೆ, ಅಂದ್ರೆ ಡಿಸ್ಕ್ವಾಲಿಫೈ ಆಗ್ತಾರೆ ಅಂತ ಇದು ಹೇಳುತ್ತೆ. 4 ಮುಖ್ಯ ಕಾರಣಗಳಿವೆ. 1, ಸದಸ್ಯರೊಬ್ಬರು ತಾವಾಗೇ ಸ್ವ ಇಚ್ಛೆಯಿಂದ ತಾವು ಆಯ್ಕೆಯಾದ ರಾಜಕೀಯ ಪಕ್ಷದ ಸದಸ್ಯತ್ವವನ್ನ ಬಿಟ್ರೆ, ವಾಲಂಟ್ರಿಲಿ ಗಿವ್ಸ್ ಅಪ್ ಮೆಂಬರ್ಶಿಪ್.
ಸ್ವಇಚ್ಛೆಯಿಂದ ಅಂದ್ರೆ ಬರೀ ರಾಜೀನಾಮೆನಾ?
ಅದು ಅಷ್ಟು ಸರಳವಿಲ್ಲ. ರಾಜೀನಾಮೆ ಕೊಡೋದು ಒಂದ ರೀತಿ, ಆದರೆ ಪಕ್ಷವಿರೋಧಿ ಚಟುವಟಿಕೆ ನಡೆಸಿದ್ರೂ ಅದನ್ನ ಸ್ವಇಚ್ಛೆಯಿಂದ ಸದಸ್ಯತ್ವ ತ್ಯಜಿಸುವುದು ಅಂತ ಪರಿಗಣಿಸಬಹುದು ಅಂತ ಕೋರ್ಟ್ಗಳು ಹೇಳಿವೆ. ಇತ್ತೀಚೆಗೆ ಸಚಿನ್ ಪೈಲಟ್ ಕೇಸಲ್ಲಿ ಈ ಪದದ ಅರ್ಥದ ಬಗ್ಗೆ ದೊಡ್ಡ ಚರ್ಚೆಯೇ ಆಯಿತು. ಎರಡನೇ ಕಾರಣ, ತನ್ನ ಪಕ್ಷ ಕೊಟ್ಟ ನಿರ್ದೇಶನಕ್ಕೆ, ಅಂದ್ರೆ ವಿಪ್ಗೆ ವಿರುದ್ಧವಾಗಿ ಸದನದಲ್ಲಿ ವೋಟ್ ಹಾಕಿದ್ರೆ ಅಥವಾ ವೋಟ್ ಹಾಕದೇ ಇದ್ರೆ, ಮತ್ತೆ ಇದನ್ನ ಪಕ್ಷ 15 ದಿನದೊಳಗೆ ಕ್ಷಮಿಸದೇ ಇದ್ರೆ. ಮೂರನೇ ಕಾರಣ, ಒಂದು ಪಕ್ಷದಿಂದ ಗೆದ್ದು ಬಂದ ಮೇಲೆ ಆಮೇಲೆ ಬೇರೆ ಯಾವುದಾದ್ರೂ ರಾಜಕೀಯ ಪಕ್ಷಕ್ಕೆ ಸೇರಿದ್ರೆ. ನಾಲ್ಕನೇ ಕಾರಣ, ನಾಮಿನೇಟೆಡ್ ಸದಸ್ಯರು, ಅಂದ್ರೆ ನಾಮಿನೇಟೆಡ್ ಮೆಂಬರ್ಸ್, ಅವರು ಸದನಕ್ಕೆ ಆಯ್ಕೆಯಾದ 6 ತಿಂಗಳ ನಂತರ ಯಾವುದಾದ್ರೂ ರಾಜಕೀಯ ಪಕ್ಷಕ್ಕೆ ಸೇರಿದ್ರೆ.
ಓ, ನಾಮಿನೇಟೆಡ್ ಮೆಂಬರ್ಸ್ಗೆ 6 ತಿಂಗಳ ಟೈಮ್ ಇದೆಯಾ?
ಹೌದು, ಆ 6 ತಿಂಗಳೊಳಗೆ ಸೇರಿದ್ರೆ ಓಕೆ, ಆಮೇಲೆ ಸೇರಿದ್ರೆ ಅನರ್ಹರಾಗ್ತಾರೆ. ಅವರಿಗೆ ಸ್ವಲ್ಪ ಸಮಯ ಕೊಡೋದು ಇದರ ಉದ್ದೇಶ. ಇನ್ನು ಪ್ಯಾರಾ 3, ಇದು ಮೂಲ ಕಾನೂನಲ್ಲಿ ವಿಭಜನೆ ಅಂದ್ರೆ ಸ್ಪ್ಲಿಟ್ಗೆ ಅವಕಾಶ ಕೊಟ್ಟಿತ್ತು. ಅಂದ್ರೆ ಒಂದು ಪಕ್ಷದ 1/3 ಭಾಗ ಸದಸ್ಯರು ಒಟ್ಟಿಗೆ ಬೇರೆ ಆದ್ರೆ ಅವರಿಗೆ ಅನರ್ಹತೆಯಿಂದ ವಿನಾಯಿತಿ ಇತ್ತು.
ಆದ್ರೆ ಅದನ್ನ ತೆಗೆದುಹಾಕಿದ್ರಲ್ಲ?
ಹೌದು, ಯಾಕಂದ್ರೆ ಇದನ್ನೇ ರಾಜಕೀಯ ಲಾಭಕ್ಕೆ, ಕುದುರೆ ವ್ಯಾಪಾರಕ್ಕೆ ಬಳಸ್ಕೊಳ್ತಾ ಇದ್ದಾರೆ ಅಂತ ಬಹಳ ಟೀಕೆ ಬಂತು. ಹಾಗಾಗಿ 2003ರ ತಿದ್ದುಪಡಿಯಲ್ಲಿ ಈ ಪ್ಯಾರಾ 3ನ ಪೂರ್ತಿಯಾಗಿ ತೆಗೆದುಹಾಕಿದ್ರು. ಮುಂದೆ ಪ್ಯಾರಾ 4, ಇದು ಪಕ್ಷಗಳ ವಿಲೀನಕ್ಕೆ ಅಂದ್ರೆ ಮರ್ಜರ್ಗೆ ಸಂಬಂಧಿಸಿದ್ದು. ಒಂದು ಪಕ್ಷದ ಶಾಸಕಾಂಗ ಪಕ್ಷದ ಕನಿಷ್ಠ 2/3ರಷ್ಟು ಸದಸ್ಯರು ತಮ್ಮ ಪಕ್ಷವನ್ನ ಬೇರೊಂದು ಪಕ್ಷದೊಂದಿಗೆ ವಿಲೀನಗೊಳಿಸೋಕೆ ಒಪ್ಪುದ್ರೆ ಆಗ ಅವರಿಗೂ ಮತ್ತು ಮೂಲ ಪಕ್ಷದಲ್ಲಿ ಉಳಿದವರಿಗೂ ಅನರ್ಹತೆಯಿಂದ ವಿನಾಯಿತಿ ಸಿಗುತ್ತೆ.
ಅಂದ್ರೆ ವಿಲೀನಕ್ಕೆ ಮೂರನೇ ಎರಡರಷ್ಟು ಜನ ಬೇಕು, ವಿಭಜನೆಗೆ ಈಗ ಅವಕಾಶವೇ ಇಲ್ಲ. ಸರಿ ತಾನೇ?
ಕರೆಕ್ಟ್. ಇನ್ನು ಪ್ಯಾರಾ 5, ಇದು ಸಭಾಧ್ಯಕ್ಷರು ಉಪಸಭಾಧ್ಯಕ್ಷರು ಇರ್ತಾರಲ್ಲ, ಅವರಿಗೆ ವಿನಾಯಿತಿ ಕೊಡುತ್ತೆ. ಅವರು ತಮ್ಮ ಹುದ್ದೆಯ ನಿಷ್ಪಕ್ಷಪಾತತೆಗಾಗಿ ಪಕ್ಷದ ಸದಸ್ಯತ್ವ ಬಿಟ್ರೆ ಅಥವಾ ಆಮೇಲೆ ಮತ್ತೆ ಸೇರಿದ್ರೆ ಅನರ್ಹರಾಗಲ್ಲ.
ಕೊನೆಯದಾಗಿ ಪ್ಯಾರಾ 6. ಇದರ ಪ್ರಕಾರ ಅನರ್ಹತೆಯ ಪ್ರಶ್ನೆ ಬಂದಾಗ ಫೈನಲ್ ಡಿಸಿಷನ್ ತಗೊಳ್ಳೋ ಅಧಿಕಾರ ಆಯಾ ಸದನದ ಸ್ಪೀಕರ್ ಅಥವಾ ಚೇರ್ಮನ್ಗೆ ಇರುತ್ತೆ.
ಓ, ಅಂದ್ರೆ ಸ್ಪೀಕರ್ ಹೇಳಿದ್ದೇ ಫೈನಲ್, ಅದನ್ನೆಲ್ಲೂ ಪ್ರಶ್ನೆ ಮಾಡೋ ಹಾಗಿಲ್ವಾ?
ಇಲ್ಲ ಇಲ್ಲ, ಅಲ್ಲಿ ಒಂದು ದೊಡ್ಡ ಬದಲಾವಣೆ ಆಯಿತು. ಮೂಲ ಕಾನೂನಿನ ಪ್ಯಾರಾ 7ರಲ್ಲಿ ಸ್ಪೀಕರ್ ಡಿಸಿಷನ್ ಫೈನಲ್, ಅದನ್ನ ಯಾವ ಕೋರ್ಟಲ್ಲೂ ಪ್ರಶ್ನೆ ಮಾಡೋ ಹಾಗಿಲ್ಲ ಅಂತ ಬರ್ದಿದ್ರು.
ಹೌದಾ?
ಹೌದು. ಆದ್ರೆ 1992ರಲ್ಲಿ ಒಂದು ಬಹಳ ಮುಖ್ಯವಾದ ಕೇಸ್ ಬಂತು, ಕಿಹೋಟೋ ಹೊಲ್ಲೊಹ್ಯಾನ್ ವಿರುದ್ಧ ಜಸಿಲು. ಆ ಕೇಸಲ್ಲಿ ಸುಪ್ರೀಂ ಕೋರ್ಟ್ ಪ್ಯಾರಾ 7 ಇದೆಯಲ್ಲ, ಇದು ಅಸಂವಿಧಾನಿಕ ಅಂತ ತೀರ್ಪು ಕೊಡ್ತು. ಸ್ಪೀಕರ್ ಈ ಕಾನೂನಿನಡಿ ತಗೊಳ್ಳೋ ನಿರ್ಧಾರ ನ್ಯಾಯಾಂಗ ಪರಿಶೀಲನೆಗೆ, ಅಂದ್ರೆ ಜುಡಿಷಿಯಲ್ ರಿವ್ಯೂಗೆ ಒಳಪಡುತ್ತೆ ಅಂತ ಸ್ಪಷ್ಟಪಡಿಸಿತು.
ಇದು ತುಂಬಾ ಅಂದ್ರೆ ತುಂಬಾ ಮುಖ್ಯವಾದ ತೀರ್ಪು. ಅಂದ್ರೆ ಶಾಸನಸಭೆಯ ನಿರ್ಧಾರಗಳು ಸಂವಿಧಾನದ ಚೌಕಟ್ಟಿನೊಳಗಿರಬೇಕು, ನ್ಯಾಯಾಲಯಕ್ಕೆ ಅದನ್ನ ಪರಿಶೀಲಿಸುವ ಅಧಿಕಾರ ಇದೆ ಅಂತ ಇದು ಹೇಳಿದ ಹಾಗಾಯಿತು.
ಖಂಡಿತ. ಇದರ ಮುಖ್ಯವಾದ ಒಳನೋಟ ಏನು ಅಂದ್ರೆ, ಸಂಸತ್ತು ಸ್ಪೀಕರ್ ನಿರ್ಧಾರವನ್ನ ಪ್ರಶ್ನಾತೀತ ಮಾಡೋಕೆ ಪ್ರಯತ್ನ ಪಟ್ರು, ನ್ಯಾಯಾಂಗವು ಸಂವಿಧಾನದ ಮೂಲ ರಚನೆಯ ಭಾಗವಾದ ನ್ಯಾಯಾಂಗ ಪರಿಶೀಲನೆಯ ಹಕ್ಕನ್ನ ಎತ್ತಿಹಿಡಿತು. ಯಾವ ಶಾಸನವೂ ಸಂವಿಧಾನಕ್ಕಿಂತ ದೊಡ್ಡದಲ್ಲ ಅಂತ ಸ್ಥಾಪಿಸಿತು. ಇನ್ನು ಪ್ಯಾರಾ 8 ಇದೆಯಲ್ಲ, ಅದು ಈ ಕಾನೂನನ್ನ ಜಾರಿ ಮಾಡೋಕೆ ಬೇಕಾದ ನಿಯಮಗಳನ್ನ ರೂಪಿಸೋ ಅಧಿಕಾರವನ್ನ ಸ್ಪೀಕರ್ಗೆ ಕೊಡುತ್ತೆ.
ಸರಿ, ಕಾನೂನು ಇದೆ, ಜುಡಿಷಿಯಲ್ ರಿವ್ಯೂಗೂ ಅವಕಾಶ ಇದೆ. ಆದ್ರೂ ಈ ಕಾನೂನು ಜಾರಿ ಮಾಡೋದ್ರಲ್ಲಿ, ಅದರಲ್ಲೂ ಸ್ಪೀಕರ್ ಪಾತ್ರದ ಬಗ್ಗೆ ಸಾಕಷ್ಟು ವಿವಾದಗಳು, ಟೀಕೆಗಳು ಬರ್ತಾನೆ ಇವೆಯಲ್ಲ. ಇಲ್ಲಿಂದ ವಿಷಯ ಇನ್ನೂ ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗುತ್ತೆ ಅನ್ಸುತ್ತೆ.
ಹೌದು ಹೌದು, ಖಂಡಿತ. ಸ್ಪೀಕರ್ ಪಾತ್ರ ಇಲ್ಲಿ ತುಂಬಾ ಮುಖ್ಯ ಮತ್ತೆ ಅಷ್ಟೇ ಸೂಕ್ಷ್ಮ ಕೂಡ. ಅವರು ಥೀರಿ ಪ್ರಕಾರ ನಿಷ್ಪಕ್ಷಪಾತಿಯಾಗಿರ್ಬೇಕು, ಆದ್ರೆ ಪ್ರಾಕ್ಟಿಕಲ್ ಆಗಿ ನೋಡಿದ್ರೆ ಅವರು ಯಾವುದೋ ಒಂದು ರಾಜಕೀಯ ಪಕ್ಷದಿಂದ ಆಯ್ಕೆಯಾಗಿ ಬಂದಿರ್ತಾರೆ. ಹಾಗಾಗಿ ಪಕ್ಷಾಂತರದ ದೂರುಗಳು ಬಂದಾಗ ಅವರು ತಮ್ಮ ಮೂಲ ಪಕ್ಷಕ್ಕೆ ಅನುಕೂಲ ಮಾಡ್ತಾರೆ ಅಥವಾ ಆಡಳಿತ ಪಕ್ಷದ ಪರವಾಗಿ ನಿರ್ಧಾರ ತಗೊಳ್ತಾರೆ ಅನ್ನೋ ಆರೋಪಗಳು ಬರ್ತಾನೇ ಇವೆ.
ಹಾ, ಉದಾಹರಣೆಗೆ?
ಕೆಲವೊಮ್ಮೆ ಏನಾಗುತ್ತೆ, ಆಡಳಿತ ಪಕ್ಷದ ಎಂಎಲ್ಎಗಳ ಮೇಲೆ ದೂರು ಬಂದ್ರೆ ಅದನ್ನ ಬೇಗ ಇತ್ಯರ್ಥ ಮಾಡಲ್ಲ, ವರ್ಷಗಟ್ಲೆ ಹಾಗೆ ಇಟ್ಕೊಳ್ತಾರೆ. ಅದೇ ವಿರೋಧ ಪಕ್ಷದವರ ವಿಷಯದಲ್ಲಿ ಬೇಗ ನಿರ್ಧಾರ ತಗೊಳ್ತಾರೆ ಅನ್ನೋ ಆರೋಪಗಳಿವೆ. ಇಂಥ ಉದಾಹರಣೆಗಳು ಆಗಾಗ ವರದಿಯಾಗ್ತಾನೇ ಇರ್ತವೆ.
ಆದ್ರೆ ಈಗ ಜುಡಿಷಿಯಲ್ ರಿವ್ಯೂ ಇದೆಯಲ್ಲ, ಸ್ಪೀಕರ್ ತೀರ್ಮಾನ ಸರಿಯಿಲ್ಲ ಅಂದ್ರೆ ಕೋರ್ಟಿಗೆ ಹೋಗ್ಬೋದಲ್ಲ?
ಹೋಗ್ಬೋದು. ಆದ್ರೆ ಅದ್ರಲ್ಲೂ ಪ್ರಾಕ್ಟಿಕಲ್ ಸಮಸ್ಯೆಗಳಿದೆ. ಸ್ಪೀಕರ್ ನಿರ್ಧಾರ ತಗೊಳ್ಳೋಕೆ ಬೇಕಂತಲೇ ಲೇಟ್ ಮಾಡಿದ್ರೆ ಅಷ್ಟ್ರಲ್ಲಿ ರಾಜಕೀಯವಾಗಿ ಏನಾಗ್ಬೇಕೋ ಅದೆಲ್ಲ ಆಗಿ ಹೋಗಿರುತ್ತೆ.
ಹೌದು, ಸರ್ಕಾರ ರಚನೆ, ವಿಶ್ವಾಸಮತ, ಇಂಥ ಟೈಮಲ್ಲಿ ಇದು ಬಹಳ ಮುಖ್ಯ ಆಗತ್ತೆ.
ಅದೇ ಆ ವಿಳಂಬವೇ ನಿರ್ಣಾಯಕ ಆಗಿಬಿಡ್ಬೋದು. ಕೋರ್ಟ್ ಮಧ್ಯಪ್ರವೇಶ ಮಾಡಿ ಡೈರೆಕ್ಷನ್ ಕೊಟ್ರೂ ಕೊನೆಗೆ ನ್ಯಾಯ ಸಿಗೋ ಅಷ್ಟರಲ್ಲಿ ಪರಿಸ್ಥಿತಿ ಬದಲಾಗಿರುತ್ತೆ. ಇದೇ ಕಾರಣಕ್ಕೆ ಸ್ಪೀಕರ್ ಬದಲು ರಾಷ್ಟ್ರಪತಿ ಅಥವಾ ರಾಜ್ಯಪಾಲರು ಚುನಾವಣಾ ಆಯೋಗದಂತಹ ಸ್ವತಂತ್ರ ಸಂಸ್ಥೆಯ ಸಲಹೆ ಮೇಲೆ ನಿರ್ಧಾರ ತಗೋಬೇಕು ಅಂತ ಕಾನೂನು ಆಯೋಗದಂತಹ ಸಂಸ್ಥೆಗಳು ಸಲಹೆ ಕೊಟ್ಟಿವೆ. ಇದ್ರಿಂದ ನಿಷ್ಪಕ್ಷಪಾತತೆ ಜಾಸ್ತಿ ಆಗ್ಬೋದು ಅನ್ನೋದು ಅದರ ಹಿಂದಿನ ಯೋಚನೆ.
ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ಕಾನೂನಿನ ಉದ್ದೇಶ ಒಳ್ಳೇದೇ ಇರ್ಬೋದು, ಆದರೆ ಅದನ್ನು ಜಾರಿ ಮಾಡೋ ಜವಾಬ್ದಾರಿ ಹೊತ್ತವರ ನಿಷ್ಪಕ್ಷಪಾತತೆಯೇ ಪ್ರಶ್ನೆ ಆದರೆ ಹೇಗೆ? ಸರಿ, ಈ ತರಹದ ಟೀಕೆಗಳು, ದುರ್ಬಳಕೆಯ ಉದಾಹರಣೆಗಳೆಲ್ಲ ಆದಮೇಲೆ ಕಾನೂನಿಗೆ ತಿದ್ದುಪಡಿ ತಂದ್ರ?
ಹೌದು, ತಂದ್ರು. 2003ರಲ್ಲಿ 91ನೇ ಸಂವಿಧಾನ ತಿದ್ದುಪಡಿ ಮೂಲಕ ಕೆಲವು ದೊಡ್ಡ ಬದಲಾವಣೆಗಳನ್ನ ಮಾಡಿದ್ರು. ಇದು ಪ್ರಣಬ್ ಮುಖರ್ಜಿ ನೇತೃತ್ವದ ಸಮಿತಿ ಮಾಡಿದ ಶಿಫಾರಸುಗಳ ಆಧಾರದ ಮೇಲೆ ಆಯಿತು. ಈ ತಿದ್ದುಪಡಿಗಳು ಪಕ್ಷಾಂತರವನ್ನ ಇನ್ನೂ ಕಷ್ಟ ಮಾಡೋಕೆ ಪ್ರಯತ್ನಿಸ್ತು.
ಮುಖ್ಯವಾದ ಬದಲಾವಣೆಗಳೇನೇನು?
ಮೂರು ಮುಖ್ಯವಾದವು. ಮೊದಲನೇದು, ಮೂಲ ಕಾನೂನಲ್ಲಿದ್ದ ವಿಭಜನೆ ಅಂದ್ರೆ ಸ್ಪ್ಲಿಟ್ ಆಧಾರದ ಮೇಲೆ ವಿನಾಯಿತಿ ಕೊಡ್ತಾ ಇದ್ರಲ್ಲ ಪ್ಯಾರಾ 3ಯಲ್ಲಿ, ಅದನ್ನ ಪೂರ್ತಿಯಾಗಿ ಕ್ಯಾನ್ಸಲ್ ಮಾಡಿದ್ರು. ಅಂದ್ರೆ ಈಗ 13 ಸದಸ್ಯರು ಬೇರೆ ಆದ್ರೂ ಸರಿ ಅನರ್ಹರಾಗ್ತಾರೆ.
ಓ, ಸ್ಪ್ಲಿಟ್ಗೆ ಚಾನ್ಸೇ ಇಲ್ಲ ಈಗ?
ಹೌದು, ಯಾಕಂದ್ರೆ ಈ ನಿಯಮವನ್ನೇ ಸಗಟು ಪಕ್ಷಾಂತರಕ್ಕೆ, ಆ ಕುದುರೆ ವ್ಯಾಪಾರಕ್ಕೆ ಒಂದು ಕಾನೂನುಬದ್ಧ ದಾರಿಯ ಹಾಗೆ ಬಳಸ್ಕೊಡ್ತಾ ಇದ್ರು. ಎರಡನೇದಾಗಿ, ಪಕ್ಷಾಂತರದ ಕಾರಣಕ್ಕೆ ಯಾರಾದ್ರೂ ಅನರ್ಹರಾದ್ರೆ ಅವರು ತಮ್ಮ ಆ ಸದನದ ಅವಧಿ ಮುಗಿಯೋವರೆಗೂ ಅಥವಾ ಮತ್ತೆ ಎಲೆಕ್ಷನ್ ಗೆದ್ದು ಬರೋವರೆಗೂ ಯಾವುದೇ ಮಂತ್ರಿ ಸ್ಥಾನ ಆಗ್ಲಿ ಅಥವಾ ಬೇರೆ ಲಾಭದಾಯಕ ರಾಜಕೀಯ ಹುದ್ದೆ, ರಿಮ್ಯುನರೇಟಿವ್ ಪೊಲಿಟಿಕಲ್ ಪೋಸ್ಟ್ ಆಗ್ಲಿ ಅದನ್ನ ಪಡೆಯೋ ಹಾಗಿಲ್ಲ ಅಂತ ನಿರ್ಬಂಧ ಹಾಕಿದ್ರು.
ಅಂದ್ರೆ ಪಕ್ಷಾಂತರ ಮಾಡಿದ್ರೆ ಮಂತ್ರಿಯಾಗೋ ಆಸೆ ಇಟ್ಕೋಬೇಡಿ ಅಂತ.
ಹೌದು, ಇದು ಪಕ್ಷಾಂತರಕ್ಕೆ ಇರೋ ಒಂದು ದೊಡ್ಡ ಆಮಿಷವನ್ನ ತಡೆಯೋ ಪ್ರಯತ್ನ. ಮೂರನೇದಾಗಿ, ಕೇಂದ್ರ ಮತ್ತು ರಾಜ್ಯಗಳಲ್ಲಿ ಮಂತ್ರಿಮಂಡಲದ ಸೈಜಿಗೆ ಒಂದು ಲಿಮಿಟ್ ಹಾಕಿದ್ರು. ಶಾಸಕರನ್ನ ಸೆಳೆಯೋಕೆ, ದೊಡ್ಡ ದೊಡ್ಡ ಕ್ಯಾಬಿನೆಟ್ ಮಾಡೋದನ್ನ ತಡೆಯೋಕೆ ಪ್ರಧಾನಿ, ಮುಖ್ಯಮಂತ್ರಿ ಸೇರಿ ಒಟ್ಟು ಮಂತ್ರಿಗಳ ಸಂಖ್ಯೆ ಲೋಕಸಭೆ, ವಿಧಾನಸಭೆಯ ಒಟ್ಟು ಸದಸ್ಯರ ಸಂಖ್ಯೆಯ 15%ಕ್ಕಿಂತ ಜಾಸ್ತಿ ಇರಬಾರ್ದು ಅಂತ ನಿಯಮ ಮಾಡಿದ್ರು. ಸಣ್ಣ ರಾಜ್ಯಗಳಿಗೆ ಸ್ವಲ್ಪ ವಿನಾಯಿತಿ ಇದೆ.
ಈ 2003ರ ತಿದ್ದುಪಡಿಯಿಂದ ನಾವು ಕಲಿಯೋ ಪಾಠ ಏನು ಅಂದ್ರೆ, ಬರೀ ಪಕ್ಷಾಂತರವನ್ನ ಗುರುತಿಸೋದಷ್ಟೇ ಅಲ್ಲ, ಅದನ್ನ ಆರ್ಥಿಕವಾಗಿ, ರಾಜಕೀಯವಾಗಿ ಲಾಭ ಇಲ್ದ ಹಾಗೆ ಮಾಡೋಕೆ ಪ್ರಯತ್ನ ಮಾಡಿದ್ರು.
ಹೌದು, ಇದರ ಒಳನೋಟವೆಂದರೆ ಗಮನವು ಕೇವಲ ವಿಭಜನೆಯನ್ನು ನಿರ್ವಹಿಸುವುದರಿಂದ ಸಕ್ರಿಯವಾಗಿ ಪಕ್ಷಾಂತರವನ್ನು ನಿರುತ್ಸಾಹಗೊಳಿಸುವ ಕಡೆಗೆ ಬದಲಾಯಿತು. ಲೋಪದೋಷಗಳನ್ನು ಮುಚ್ಚಿ ಮತ್ತು ಪಕ್ಷಾಂತರಿಗಳಿಗೆ ಸಿಗುವ ಲಾಭದಾಯಕ ಹುದ್ದೆಗಳನ್ನು ಕಸಿದುಕೊಳ್ಳುವ ಮೂಲಕ.
ಆದರೆ ನಂಗೊಂದು ಪ್ರಶ್ನೆ.
ಮಂತ್ರಿ ಸ್ಥಾನ ಸಿಗದೇ ಇರ್ಬೋದು, ಅದೇ ಬೇರೆ ರೀತಿಯ ಪ್ರಭಾವ, ಲಾಭಗಳನ್ನ ಪಡೆಯೋಕಾಗಲ್ವಾ? ಅಧಿಕಾರ ಇಲ್ಲ ಅಂದ್ರೂ ಹಿಂಬಾಗಿಲ ರಾಜಕೀಯ ಮಾಡೋಕ್ಕಾಗಲ್ವಾ?
ಖಂಡಿತ ಆ ಸವಾಲು ಇದ್ದೇ ಇದೆ. ಕಾನೂನು ಒಂದು ಮಟ್ಟಕ್ಕೆ ತಡೆಯಬಹುದು, ಆದ್ರೆ ರಾಜಕೀಯ ನೈತಿಕತೆ, ಪಾರದರ್ಶಕತೆ ಇಲ್ಲ ಅಂದ್ರೆ ಕಾನೂನನ್ನ ಮೀರಿ ಹೋಗೋ ದಾರಿಗಳನ್ನ ಕಂಡುಹಿಡಿಯೋ ಸಾಧ್ಯತೆ ಇದ್ದೇ ಇರುತ್ತೆ.
ಸರಿ ಸರಿ. ಈಗ ಈ ಕಾನೂನು ಎಲ್ಲ ಎಲೆಕ್ಷನ್ಗಳಿಗೂ ಎಲ್ಲ ಸಂದರ್ಭಗಳಿಗೂ ಅಪ್ಲೈ ಆಗುತ್ತಾ, ಅಥವಾ ಏನಾದರೂ ಎಕ್ಸೆಪ್ಷನ್ಸ್ ಅಂದ್ರೆ ವಿನಾಯಿತಿಗಳಿವೆಯಾ?
ಕೆಲವು ಮುಖ್ಯವಾದ ವಿನಾಯಿತಿಗಳಿವೆ. ಭಾರತದ ಚುನಾವಣಾ ಆಯೋಗ ಇಸಿಐ ಸ್ಪಷ್ಟಪಡಿಸಿದೆ, ರಾಷ್ಟ್ರಪತಿ ಚುನಾವಣೆಗೆ ಈ ಕಾನೂನು ಅಪ್ಲೈ ಆಗಲ್ಲ.
ಓ, ಪ್ರೆಸಿಡೆಂಟ್ ಎಲೆಕ್ಷನ್ಗೆ ಇಲ್ವಾ?
ಇಲ್ಲ. ಪಕ್ಷಗಳು ತಮ್ಮ ಎಂಎಲ್ಎ ಅಥವಾ ಎಂಪಿಗಳಿಗೆ ಇಂಥವರಿಗೆ ವೋಟ್ ಹಾಕಿ ಅಂತ ವಿಪ್ ಜಾರಿ ಮಾಡೋ ಹಾಗಿಲ್ಲ. ಅಲ್ಲಿ ಸದಸ್ಯರು ತಮ್ಮ ಆತ್ಮಸಾಕ್ಷಿ ಪ್ರಕಾರ ವೋಟ್ ಹಾಕಬಹುದು. ಅದೇ ರೀತಿ ರಾಜ್ಯಸಭಾ ಚುನಾವಣೆಗಳಿಗೂ ಈ ಕಾನೂನಿನ ಶಿಕ್ಷಾರ್ಹ ಕ್ರಮಗಳು ಅಪ್ಲೈ ಆಗಲ್ಲ ಅಂತ ಸುಪ್ರೀಂ ಕೋರ್ಟ್ ಕೂಡ ಅಭಿಪ್ರಾಯಪಟ್ಟಿದೆ.
ರಾಜ್ಯಸಭಾಗೂ ಇಲ್ವಾ? ಯಾಕೆ?
ಕಾರಣ, ಇವೆರಡೂ ಪರೋಕ್ಷ ಚುನಾವಣೆಗಳು. ಇಲ್ಲಿ ವಿಪ್ ಉಲ್ಲಂಘನೆಗೆ ಅನರ್ಹತೆಯ ಶಿಕ್ಷೆ ಕೊಡೋದು ಸರಿಯಲ್ಲ ಅನ್ನೋದು ಅದರ ಹಿಂದಿನ ತರ್ಕ.
ಹಾಗಾದ್ರೆ ರಾಷ್ಟ್ರಪತಿ ಮತ್ತು ರಾಜ್ಯಸಭಾ ಚುನಾವಣೆಗಳಿಗೆ ಈ ಕಾನೂನು ನೇರವಾಗಿ ಅನ್ವಯಿಸಲ್ಲ. ಆದರೆ ಶಾಸನಸಭೆಗಳಲ್ಲಿ ಇದರ ಜಾರಿಯಲ್ಲಿ ಸಮಸ್ಯೆಗಳು ಹಾಗೇ ಉಳಿದಿವೆ. ಇದು ನಮ್ಮನ್ನ ಈ ಕಾನೂನಿನಲ್ಲಿ ಆಗ್ಬೇಕಿರೋ ಸುಧಾರಣೆಗಳ ಬಗ್ಗೆ ಮಾತಾಡಕ್ತರುತ್ತೆ ಅಲ್ವಾ?
ಹೌದು. 2003ರ ತಿದ್ದುಪಡಿ ಆದ್ಮೇಲೂ ಇದರಲ್ಲಿ ಇನ್ನೂ ಸುಧಾರಣೆಗೆ ಅವಕಾಶ ಇದೆ ಅನ್ನೋ ಚರ್ಚೆಗಳು ನಡೀತಾನೇ ಇವೆ. ಲಾ ಕಮಿಷನ್, ಇಲೆಕ್ಷನ್ ಕಮಿಷನ್, ಸಂವಿಧಾನ ಕಾರ್ಯವೈಖರಿ ಪರಿಶೀಲನಾ ಆಯೋಗ ಎನ್ಸಿಆರ್ಡಬ್ಲ್ಯೂಸಿ, ದಿನೇಶ್ ಗೋಸ್ವಾಮಿ ಸಮಿತಿ, ಹಲೀಂ ಸಮಿತಿ, ಹೀಗೆ ಹಲವಾರು ಸಂಸ್ಥೆಗಳು, ಸಮಿತಿಗಳು ಕಾಲಕಾಲಕ್ಕೆ ಸುಧಾರಣೆಗಳನ್ನ ರೆಕಮೆಂಡ್ ಮಾಡಿವೆ.
ಯಾವ ತರಹದ ಸುಧಾರಣೆಗಳ ಬಗ್ಗೆ ಮಾತು ಕೇಳಿಬರ್ತಾ ಇದೆ?
ಮುಖ್ಯವಾಗಿ ಆವಾಗ್ಲೇ ಹೇಳಿದ ಹಾಗೆ ಸ್ಪೀಕರ್ ಬದಲು ಒಂದು ಸ್ವತಂತ್ರ ಪ್ರಾಧಿಕಾರ, ರಾಷ್ಟ್ರಪತಿ, ರಾಜ್ಯಪಾಲರು ಚುನಾವಣಾ ಆಯೋಗದ ಸಲಹೆ ಮೇಲೆ ಅನರ್ಹತೆಯ ನಿರ್ಧಾರ ತಗೋಬೇಕು ಅನ್ನೋದು. ಇನ್ನೊಂದು ಮುಖ್ಯವಾದ ಸಲಹೆ ಅಂದ್ರೆ ಆ ಪಕ್ಷದ ವಿಪ್ ಇದೆಯಲ್ಲ, ಅದರ ವ್ಯಾಪ್ತಿಯನ್ನ ಸ್ವಲ್ಪ ಕಡಿಮೆ ಮಾಡೋದು. ಅಂದ್ರೆ ಬರೀ ಸರ್ಕಾರ ಉಳಿಯತ್ತಾ ಬೀಳುತ್ತಾ ಅನ್ನೋ ಪ್ರಶ್ನೆ ಬಂದಾಗ, ಅಂದ್ರೆ ವಿಶ್ವಾಸಮತ ಅಥವಾ ಅವಿಶ್ವಾಸ ನಿರ್ಣಯ ಮತ್ತೆ ಹಣಕಾಸು ಮಸೂದೆ ಪಾಸ್ ಮಾಡುವಾಗ, ಇಂಥ ಕ್ರಿಟಿಕಲ್ ಸಂದರ್ಭಗಳಲ್ಲಿ ಮಾತ್ರ ವಿಪ್ ಉಲ್ಲಂಘಿಸಿದ್ರೆ ಅನರ್ಹತೆ ಅಪ್ಲೈ ಆಗ್ಬೇಕು. ಬೇರೆ ಸಾಮಾನ್ಯ ಕಾನೂನುಗಳ ವಿಷಯದಲ್ಲಿ ಶಾಸಕರಿಗೆ ತಮ್ಮ ಅಭಿಪ್ರಾಯ ಹೇಳೋಕೆ, ತಮ್ಮ ಕ್ಷೇತ್ರದ ಜನರ ಪರವಾಗಿ ಮಾತಾಡೋಕೆ ಸ್ವಲ್ಪ ಹೆಚ್ಚು ಸ್ವಾತಂತ್ರ್ಯ ಇರ್ಬೇಕು ಅನ್ನೋ ವಾದ ಇದೆ.
ಹಾ, ಅಂದ್ರೆ ಶಾಸಕರ ವೈಯಕ್ತಿಕ ಸ್ವಾತಂತ್ರ್ಯಕ್ಕೂ ಪಕ್ಷದ ಶಿಸ್ತಿಗೂ ಒಂದು ಬ್ಯಾಲೆನ್ಸ್ ತರೋ ಪ್ರಯತ್ನ.
ಹೌದು, ಅದೇ ಆ ಸಮತೋಲನವನ್ನ ಮರುಸ್ಥಾಪಿಸೋದು.
ಹಾಗಾದ್ರೆ ಇವತ್ತಿನ ನಮ್ಮ ಈ ಆಳವಾದ ನೋಟದಲ್ಲಿ ನಾವು ಪಕ್ಷಾಂತರ ನಿಷೇಧ ಕಾಯ್ದೆಯ ಒಂದು ದೊಡ್ಡ ಜರ್ನಿಯನ್ನೇ ನೋಡಿದ್ವಿ. ಆಯಾರಾಮ್ ಗಯಾರಾಮ್ ಕಾಲದ ರಾಜಕೀಯ ಅಸ್ಥಿರತೆ, ಭ್ರಷ್ಟಾಚಾರದಿಂದಾಗಿ ಈ ಕಾನೂನು ಹೇಗೆ ಹುಟ್ಟುಕೊಳ್ತು, ಸ್ಥಿರತೆ, ನೈತಿಕತೆ ತರೋದು ಇದರ ಉದ್ದೇಶ ಆಗಿದ್ರೂ ಅನರ್ಹತೆಯ ನಿಯಮಗಳು, ವಿಲೀನದ ವಿನಾಯತಿ, ಸ್ಪೀಕರ್ ಪಾತ್ರದ ಸುತ್ತಲಿನ ವಿವಾದಗಳು, ಕಿಹೋಟೋ ಹೊಲ್ಲೋಹಾನ್ ಕೇಸ್ ತಂದ ಜುಡಿಷಿಯಲ್ ರಿವ್ಯೂ, 2003ರ ತಿದ್ದುಪಡಿಗಳು, ಆ ಸ್ಪ್ಲಿಟ್ ರದ್ದಾಗಿದ್ದು, ಮಂತ್ರಿ ಸ್ಥಾನಕ್ಕೆ ನಿರ್ಬಂಧ, ಕ್ಯಾಬಿನೆಟ್ ಸೈಜ್ ಲಿಮಿಟ್, ಮತ್ತೆ ಕೆಲವು ಎಲೆಕ್ಷನ್ಗಳಿಗಿರೋ ವಿನಾಯಿತಿಗಳು, ಜೊತೆಗೆ ಇನ್ನೂ ಆಗಬೇಕಿರೋ ಸುಧಾರಣೆಗಳು, ಎಲ್ಲದರ ಬಗ್ಗೆನೂ ಮಾತಾಡಿದ್ವಿ.
ಆದ್ರೆ ಇನ್ನೊಂದು ಕಡೆ ಒಬ್ಬ ಚುನಾಯಿತ ಪ್ರತಿನಿಧಿಯ ವಾಕ್ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಆತ್ಮಸಾಕ್ಷಿಯ ಹಕ್ಕಿನ ಮೇಲೆ ನಿರ್ಬಂಧ ಹಾಕ್ತಿದೆ ಅನ್ನೋ ಟೀಕೆಯೂ ಇದೆ. ಈ ಎರಡರ ಮಧ್ಯೆ ಒಂದು ಸರಿಯಾದ ಬ್ಯಾಲೆನ್ಸ್ ಸಾಧಿಸೋದೇ ದೊಡ್ಡ ಚಾಲೆಂಜ್. ಅನೈತಿಕ ಪಕ್ಷಾಂತರಗಳನ್ನ ತಡೆಯೋ ಗುರಿ ಒಳ್ಳೇದೇ, ಆದ್ರೆ ಅದನ್ನ ಜಾರಿ ಮಾಡೋದ್ರಲ್ಲಿ ರಾಜಕೀಯ ಹಸ್ತಕ್ಷೇಪದ ಆರೋಪಗಳು ಮತ್ತೆ ಇದು ನಿಜವಾಗ್ಲೂ ರಾಜಕೀಯ ನೈತಿಕತೆಯನ್ನ ಹೆಚ್ಚಿಸಿದೆಯಾ ಅನ್ನೋ ಪ್ರಶ್ನೆಗಳು ಇವತ್ತಿಗೂ ಇವೆ.
ಕೊನೆಯದಾಗಿ ಕೇಳುಗರು ಯೋಚನೆ ಮಾಡೋಕೆ ಒಂದು ಪ್ರಶ್ನೆ. ಈ ಪಕ್ಷಾಂತರ ನಿಷೇಧ ಕಾಯ್ದೆ ಇದು ನಿಜವಾಗ್ಲೂ ಶಾಸಕರನ್ನ ತಮ್ಮ ಪಕ್ಷದ ಸಿದ್ಧಾಂತಗಳಿಗೆ, ತಮ್ಗೆ ವೋಟ್ ಹಾಕಿದ ಜನರಿಗೆ ಹೆಚ್ಚು ನಿಷ್ಠೆಯಿಂದ ಇರೋ ಹಾಗೆ ಮಾಡಿದ್ಯಾ? ಅಥವಾ ಇದು ಬರೀ ಪಾರ್ಟಿ ಹೈಕಮಾಂಡ್ನ ಹಿಡಿತವನ್ನ ಜಾಸ್ತಿ ಮಾಡೋಕೆ, ಪಕ್ಷದ ಒಳಗಿನ ಭಿನ್ನಾಭಿಪ್ರಾಯವನ್ನ, ಆಂತರಿಕ ಪ್ರಜಾಪ್ರಭುತ್ವವನ್ನ ಹತ್ತಿಕ್ಕೋಕೆ ಒಂದು ಟೂಲಾಗಿ ಹೆಚ್ಚು ಬಳಕೆ ಆಗ್ತಾ ಇದೆಯಾ? ರಾಜಕೀಯ ಸ್ಥಿರತೆ ಅನ್ನೋ ಹೆಸರಲ್ಲಿ ಒಬ್ಬ ಶಾಸಕನ ವೈಯಕ್ತಿಕ ಆತ್ಮಸಾಕ್ಷಿ, ಅವನ ಸಾಂವಿಧಾನಿಕ ಸ್ವಾತಂತ್ರ್ಯಗಳನ್ನ ಎಷ್ಟರ ಮಟ್ಟಿಗೆ ಕಟ್ ಮಾಡ್ಬೋದು? ಈ ಸ್ಥಿರತೆಗೂ ಸ್ವಾತಂತ್ರ್ಯಕ್ಕೂ ನಡುವಿನ ಸರಿಯಾದ ಬ್ಯಾಲೆನ್ಸ್ ಯಾವುದು? ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳೇನು? ಖಂಡಿತ ಯೋಚನೆ ಮಾಡಿ.